ಸುಮಾರು ಆರುನೂರು ವರ್ಷಗಳು ಭಾರತವನ್ನ ಕೊಳ್ಳೆ ಹೊಡೆದ ಮುಸಲ್ಮಾನ ದೊರೆಗಳು, ಹಾಗೆ ಸುಮಾರು ನಾನ್ನೂರು ವರ್ಷಗಳು ಭಾರತವನ್ನ ಉರಿದು ಮುಕ್ಕಿದ ಬ್ರಿಟಿಷರು, ಫ್ರೆಂಚರು, ಡಚ್ಚರು ಏನು ಕಡಿಮೆ ತಿಂದು ತೆಗಿತಾರೆ. ಹಿಂದೂಗಳು ನಾವೆಲ್ಲರೂ ಒಂದು ಎಂಬ ಟ್ಯಾಗ್ ಲೈನ್ನಲ್ಲಿ ಅಲ್ಲಲ್ಲಿ ಒಂದಾಗುತ್ತಿರುವುದನ್ನ ನೋಡುತ್ತೇವೆ ಬಿಟ್ರೆ ಅಂದಿನ ಕಾಲಮಾನದಲ್ಲಿ ಹಾಗಲ್ಲ. ಬ್ರಿಟಿಷರ ಬೂಟಿನೇಟು, ಮಹಮ್ಮದೀಯರ ಕಿರುಕುಳ ಇವೆಲ್ಲವನ್ನು ಸಹಿಸಿಕೊಂಡು ಮತ್ತದೇ ಹಿಂದೂ ರಾಷ್ಟ್ರದ ಕನಸು ಕಂಡಿದ್ದ ಹಿಂದೂಗಳು ಅದೆಷ್ಟೋ ಮಂದಿಯೋ. ಇವೆಲ್ಲವೂ ನೆನಪಾಗುವುದು ಬಹುಶಃ ಕುಂಭಮೇಳದ ಸಮಯದಲ್ಲಿ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಜನ ಸೇರುವ ಏಕೈಕ ಧಾರ್ಮಿಕ ಹಬ್ಬವೆಂದರೆ ಅದು ಕುಂಭಮೇಳ ಅನ್ನೋದು ಇಡೀ ಜಗತ್ತಿಗೆ ತಿಳಿದಿರುವ ವಿಚಾರವೇ. ಆದರೆ ಅದೇ ಕುಂಭಮೇಳದಲ್ಲಿ ಮತಾಂತರ ಮಾಡಲು ಯತ್ನ ನಡೆದಿತ್ತು ಅನ್ನೋ ವಿಚಾರವೂ ಕೂಡ ಅಷ್ಟೇ ಗೊಂದಲಕ್ಕೀಡು ಮಾಡ್ತವೆ. ಜೊತೆಗೆ ಆ ವಿಚಾರವನ್ನು ತಿಳಿದುಕೊಳ್ಳುವ ಹಂಬಲವನ್ನಂತೂ ಸೃಷ್ಟಿ ಮಾಡುತ್ತೆ. ಈ ನೈಜ ಸಾಕ್ಷಿಯೊಂದಿಗೆ ಅಂದು ನಡೆದಿದ್ದ ನೀಚ ಕೆಲಸಕ್ಕೆ ನಿಜಕ್ಕೂ ಪ್ರತಿಯೊಬ್ಬ ಭಾರತೀಯನ ಮನವು ನೋಯದೇ ಇರಲಾರದೇನು.